ಕಲಬುರಗಿಯ ಜಿಲ್ಲಾಧಿಕಾರಿ ಸಭಾಂಗಣದಲ್ಲಿ ಮೀನುಗಾರಿಕೆ ಒಳನಾಡು ಬಂದರು ಜಲಸಾರಿಗೆ ಸಚಿವ ಮಂಕಾಳ ವೈದ್ಯ ನಿನ್ನೆ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದರು. ಕುಲಗುರ್ತಿ ಗ್ರಾಮದ ಲಕ್ಷ್ಮೀರಾಜು ಮೀನು ಕೃಷಿ ಕೊಳಕ್ಕೆ ಭೇಟಿ ನೀಡಿ ರೈತರೊಂದಿಗೆ ಸಂವಾದ ನಡೆಸಿದರು. ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ನಾಗರಾಜ್, ಮೀನುಗಾರಿಕೆ ಸಹಾಯಕ ನಿರ್ದೇಶಕ ಶಂಕರ ಗೊಂದಳಿ ಮತ್ತಿತರರು ಉಪಸ್ಥಿತರಿದ್ದರು.
ಇದಕ್ಕೆ ಎಷ್ಟೆಷ್ಟು ಡಿಫರೆನ್ಸ್ ಇದೆ ರೇಟ್ ಅಥವಾ ಈ ಕಡೆ
ಬಳಿಕ ದೂರದರ್ಶನದೊಂದಿಗೆ ಸಚಿವ ಮಂಕಾಳ ವೈದ್ಯ, ಕಲಬುರಗಿ ಜಿಲ್ಲಾ ಕೇಂದ್ರದಲ್ಲಿ ಮೀನುಗಾರಿಕೆ ರೈತರಿಗೆ ಮಾರುಕಟ್ಟೆ ನಿರ್ಮಾಣ ಮಾಡಲಾಗುವುದು. ಜಿಲ್ಲೆಯಲ್ಲಿ ಉತ್ಪಾದನೆಯಾಗುವ 400 ಟನ್ ಮೀನನ್ನು ನೆರೆ ಜಿಲ್ಲೆ ಹಾಗೂ ರಾಜ್ಯಗಳಿಗೆ ರಫ್ತು ಮಾಡಲಾಗುತ್ತಿದೆ.
5.5 ಲಕ್ಷ ರೂಪಾಯಿ ನಾವು ಅದು ಎರಡರ ಕೊಡಲಿಕ್ಕೆ, ಬಂಡ್ ಮಾಡಲಿಕ್ಕೆ, ಮೀನು ಮರಿ ಖರೀದಿ ಮಾಡಲಿಕ್ಕೆ, ಫೀಡ್ ತಗೊಳ್ಳಿಕ್ಕೆ ಎಲ್ಲದೂ ಸೇರಿ ಒಂದು 5 ಎಕರೆಗೆ 5.5 ಲಕ್ಷ ರೂಪಾಯಿ.
ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ 5 ಎಕರೆಗೆ 5,50,000 ಸಹಾಯಧನ ನೀಡಲಾಗುತ್ತಿದ್ದು, ರೈತರು ಯೋಜನೆಯ ಲಾಭ ಪಡೆಯಬೇಕು ಎಂದು ಹೇಳಿದರು.
ಎಲ್ಲಿ ಡಿಮ್ಯಾಂಡ್ ಇರ್ತದೆ ಅಲ್ಲಿ ಮಾರ್ಕೆಟ್. ಯಾರಿಗೆ ಬೇಕು ಅಂತ ಹೇಳಿದ್ರೆ ಇವರು ಓನರು ಮತ್ತು ಕೆಲವು ಬೇರೆ ಬೇರೆ ಜಿಲ್ಲೆಯವರು ಅಥವಾ ರಾಜ್ಯದವರು ಇವ್ರಿಗೆ ಸಂಪರ್ಕದಲ್ಲಿ ಇರ್ತಾರೆ. ಅವರೇ ಗಾಡಿ, ಐಸು ಬಾಕ್ಸು ಎಲ್ಲ ಕಳಿಸ್ತಾರೆ. ಇಲ್ಲಾಂದ್ರೆ ನಾವು ತಗೊಂಡೋಗಿ ಮಾರ್ಕೆಟಿಂಗ್ ಮಾಡ್ತಾರೆ. ಈಗ ನಾವೆಲ್ಲ ಕೇರಳ ಜಾಸ್ತಿ ಸೇಲ್ ಆಗೋದು. ಅಲ್ಲಿ ಮಾರ್ಕೆಟಲ್ಲಿ ಏಜೆಂಟ್ ಇರ್ತಾರೆ, ಅಂದರೆ ನಮ್ಮ ಮೀನನ್ನು ಸೇಲ್ ಮಾಡಿ ನಮಗೆ ದುಡ್ಡು ಕೊಟ್ಟು ಕಳಿಸ್ತಾರೆ. ಅವರಲ್ಲಿಂದ ಕಲೆಕ್ಷನ್ ಮಾಡ್ಕೊಳ್ತಾರೆ. ಆ ರೀತಿ ಮೀನು ವ್ಯಾಪಾರ ಒಂಥರ ಏನು ಲಿಂಕಲ್ಲೇ ಹೋಗುವಂಥದ್ದು, ವಿಶ್ವಾಸದಲ್ಲಿ ಹೋಗುವಂಥದ್ದು.
ಕೋಲ್ಡ್ ಸ್ಟೋರೇಜ್ ಇರ್ಬೋದು, ಅಂದರೆ ಶೈಥಲಿ
ಬಳ್ಳಾರಿ ಮೀನುಗಾರಿಕೆ ವಲಯದ ಜಂಟಿ ನಿರ್ದೇಶಕ ಷಡಾಕ್ಷರಿ, ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಸ್ಥಳೀಯವಾಗಿ 40 ಟನ್ ಸಾಮರ್ಥ್ಯದವರೆಗೆ ಶೀತಲ ಘಟಕ ಸ್ಥಾಪನೆ ಸಹಾಯಧನ ನೀಡಲಾಗುತ್ತಿದೆ. ಸಾಮಾನ್ಯ ವರ್ಗದವರಿಗೆ 40% ಹಾಗೂ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಮಹಿಳೆಯರಿಗೆ 60% ಹಣ ಪಡೆಯಬಹುದು ಎಂದು ತಿಳಿಸಿದರು.
ಮಾಡ್ಕೊಂಡಂತಹ ಫಲಾನುಭವಿಗಳು ಯಾರಾದರೂ ಆಸಕ್ತರಿದ್ದರೆ ಅವರಿಗೂ ಸಹ ಕೊಡಲಿಕ್ಕೆ ಅವಕಾಶ ಇದೆ.